ಹಲೋ.
ಇದು ನಿಮ್ಗೆ ನ್ಯಾಯ ಅನ್ಸುತ್ತಾ?
ಯಾಕೆ ಬ್ರೋ?
ಇದು ನಿಮ್ ನ್ಯಾಯ ಅನ್ಸುತ್ತಾ?
ಏಕೆ?
ಅವ್ನ ಅಮ್ಮನ್ ಹೇಳ್ತಾವನಿ, ಅವನ ಅಮ್ಮನ್ ಸರಿ ಇರಲ್ಲ.
ಹಾ. ಯಾಕೆ?
ನಿನಗ್ ಅಷ್ಟ್ ತೆವಲಿದ್ರೆ ನಮ್ಮದ ಎಲ್ಲಾದ್ರೂ ಇದ್ ಮಾಡು. ನಮ್ಮನ್ನ ಹಾಕಿ ಬೋಳಿನ ಮಕ್ಳ ನಮ್ಮನ್ ಬಂದ್ರೆ ಸರಿ ಇರಲ್ಲ, ನೋಡ್ತೀಯಾ?
ಏನ್ ಮಾತಾಡ್ತಿರೋದು? ಏನ್ ಮಾತಾಡ್ತಿರೋದು? ಎಲ್ಲಿಗೆ? ಯಾಕೆ?
ನೋಡ್ತೀಯಾ? ಆ ಯಾಕ್ ಏನ್ ಇಲ್ ನಮ್ಮ ಹತ್ರ ಮಾತಾಡೋದು, ಅವ್ರ ಹತ್ರ ಏನು ಕೊಟ್ಟಿದ್ಯಾ?
ಏನು? ಏನು? ಹಾ.
ನಮ್ಮ ಹತ್ರ ಮಾತಾಡ್ದೆ ತಾನೆ.
ನ್ಯಾಯ.
ನಿನ್ ನಿನ್ನ ನಿನ್ ನಿರಿ ನಿನ್ ಮೇಲೆ ನಂಬಿಕೆ ಆಯ್ತು ತಾನೆ?
ಹ್ಮ್.
ನೀವು ಹಿಂಗ್ ಚೂತೆ ಕೆಲ್ಸ ಮಾಡ್ಬಿಟ್ರೆ ಹೆಂಗೆ ಬ್ರೋ? ಆಮೇಲೆ ಇವಾಗ ಹೇಳ್ತಾನೆ ಅರುಣ್ ಸಮ್ ಅರುಣ್ ಸ್- ಇಲ್ಲಿ ಅರುಣ್ ಸಮ್
<laughs> ಈಗ ಆ ತರ ಕೆಲ್ಸ, ಆ ಕೆಲ್ಸ ಆ ಕೆಲ್ಸ ಯಾರ್ ಮಾಡ್ತಾವ್ರೆ ಅಂತ ಗೊತ್ತಾಯ್ತದೆ. ಜಸ್ಟ್ ವೆಯ್ಟ್ ಅಂಡ್ ವಾಚ್.
ಇರು, ಅರುಣ್ ಸಮ್ ಲಾಯರ್ದ ಹೇಳ್ತಾ ಇದ್ದೀನಿ. ಅರುಣ್ ಸಮ್ ಲಾಯರ್ದ ಬಿಟ್ರೆ ಮಾತ್ರ ಸರಿ ಇರಲ್ಲ. ಅವ್ನ ಅಮ್ಮನ್ ನಾವ್ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ಬಿಡ್ತೀನಿ ಆಮೇಲೆ.
ಹಾ. ಹ್ಮ್.
ಆಮೇಲೆ ನಾನು ಏನ್ ಮಾಡೋಕೆ ಎಸಲ್ಲ.
ಹ್ಮ್.
ನನ್ ಸಾಡೋದ ಇಷ್ಟೊಂದ್ ನಂಬಿಕೆ, ಥೂ. ನೀವೇನ್ ಅನ್ಕೊಂಡಿದೀರ ಬ್ರೋ? ನಾನು ಯಾವ ತರ ಹೇಳಿದ್ದೀನ?
ಸಿಗ್ತದೆ ತಡ್ರಿ ಬ್ರೋ.
ನಾನು ಯಾವ ತರ ಹೇಳಿದ್ದೀನ ಬ್ರೋ?
ಏನಂತ?
ಈಗ ಆರ್ ಡಿ ಕಳ್ಸಿದ್ರ ಅರುಣ್ ಸಮ್ ಅವ್ರದ?
ಕಸ ಹಾಕ್ತೀನಪ್ಪ.
ಆರ್ ಡಿ ಕಳ್ಸಿದ್ರ ಬ್ರೋ ಅರುಣ್ ಸಮ್ ಅವ್ರದ? ನೋಡಿ, ಅರುಣ್ ಸಮ್ ಅವ್ರ ಅರುಣ್ ಸಮ್ ಅವ್ರದ್ದು ಎಂಟ್ರಿ.
ಇಲ್ಲ, ಅದೊಂದೇ ಕಳ್ಸಿರೋದು. ಹ್ಮ್.
ಯಾಕ್ ಬ್ರೋ ಹಿಂಗ್ ಮಾಡ್ತೀರಾ?
ಏನ್ ಬ್ರೋ?
ಈ ಚೂತೆ ಕೆಲ್ಸ ಮಾಡೋದ್ ಸರಿನಾ?
ನಂಗೆ ನ್ಯಾಯಕ್ಕೆ ಸಪೋರ್ಟ್.
ಚೂತೆ ಕೆಲ್ಸ ಏ ನಿನ್ ಯಾಯ್ಕಲ್ಲ, ಚೂತೆ ಕೆಲ್ಸ ಮಾಡೋದ್ ಸರಿನಾ?
ಹಾ.
ಜೊತೆಲೆ ಇತ್ಕೊಂಡು
ಹಾ, ನೀವ್ ಮಾಡಿಲ್ವಾ? ನಾವು ನ್ಯಾಯ ನ್ಯಾಯ ಏನ್ ಬ್ರೋ ಅಲ್ಲಿ?
ಇನ್ನ ನ್ಯಾಯದ ಪರ ನೋಡ್ತೀಯ? ತುಮಕೂರಲ್ಲೇ ತೋರಿಸ್ತೀನಿ ನ್ಯಾಯನಾ?
ಏನ್ ನ್ಯಾಯ?
ನೋಡ್ತೀಯಾ?
ಏನು?
ನೋಡ್ತೀಯಾ? ನಿನ್ ತುಮಕೂರಲ್ಲೇ ನ್ಯಾಯ ತೋರ್ಸಿಸ್ತೀನಿ, ನೋಡ್ತೀಯಾ?
ಏನ್ ತುಮಕೂರಲ್ಲಿ?
ನಿನಗ್ ತುಮಕೂರಲ್ಲೇ ನ್ಯಾಯ ತೋರ್ಸಿಸ್ತೀನಿ, ನೋಡ್ತೀಯಾ? ತುಮಕೂರಲ್ಲೇ ನಿನಗ್ ನ್ಯಾಯ ತೋರ್ಸಿಸ್ತೀನಿ, ನೋಡ್ತೀಯಾ?
ಏನ್ ಅರ್ಥ?
ಆಗಲ್ ನನ್ ಬ್ಯಾಕ್ ಗ್ರೌಂಡ್ ಸುಮ್ನೆ ನಿನ್ ನಿನ್ ಸ ಈ ಚೂತೆ ಕೆಲ್ಸ ಮಾಡೋದ್ನ ಬಿಟ್ಬಿಡು. ನನ್ ಸಾಟದ ಫೇಮಸ್ ಆಗೋಕೆ ನೇಮು ಫೇಮಸ್ ಬಕೆಟ್ ಹಿಡಿಯೋ ಕೆಲ್ಸನ.
ಏ ಹೇ, ನಾನು ಅದಕ್ ನಾನ್ ಫೇಮಸ್ ಆಗ್ಬೇಕು ಅಂದ್ರೆ ನಾನೇ ಬಿಡ್ತಿದ್ದೆ ಅದನ್ನ. ನನ್ನ ಹೆಸರು
ಇವಾಗ ನಾಳೆನೆ ಬರ್ಲಾ? ನಾಳೆನೆ ಬರ್ಲಾ?
ಏನ್ಕೆ?
ಅಮ್ಮನ್ ಮನ್ ನಿಮ್ ಮನೆ ತಕ್ ನಾಳೆನೆ ಬರ್ಲಾ? ಅವ್ನ ಅಮ್ಮನ್ ಎಲ್ಗೂ ಎದ್ರಕಳಲ್ಲ, ಯಾವನ್ಗೂ ಎದ್ರಕಳಲ್ಲ. ಸರಿ ಹೇಳ್ತಾ ಇಲ್ವಾ?
ಹ್ಮ್.
ಅಮ್ಮನ್ ಯಾವನ್ಗೂ ಎದ್ರಿಕಳಲ್ಲ.
ಹ್ಮ್.
ಇಲ್ಲಾಂದ್ರೆ ಬಾ ನೀನು.
ಹ್ಮ್, ನ್ಯಾಯ ಇರೋದ್ಕೆ ಬ್ರೋ.
ಒಂದ್ ಹ್ಮ್ ನಿನ್ ಸಾಟದ್ ನಿನ್ ನ್ಯಾಯ ಇದ್ರೆ ಕಂಪ್ಲೇಂಟ್ ಕೊಡು ಸಾಟದ.
ಹ್ಮ್. ಹ್ಮ್, ಕಂಪ್ಲೇ ಕಂಪ್ಲೇಂಟು ಬರ್ತದೆ ತಡ್ರಿ.
ಹ್ಮ್.
ಹ್ಮ್, ವೆಯ್ಟ್ ವೆಯ್ಟ್ ಮಾಡ್ರಿ.
ಹ್ಮ್ ಏನ್ ವೇಟ್ ಮಾಡಿರು?
ಅಷ್ಟೇ. ಏನು ಮಾಡಿ.
ನೋಡಿ, ರಿಕ್ವೆಸ್ಟ್ ಮಾಡಿ ಕೇಳ್ತಾ, ನಾನು ನಿಮ್ಗೆ ಏನೇ ಹೇಳಿದ್ರು ನಿಮ್ ನಂಬಿಕೆ ಇಟ್ಟು ಹೇಳಿರ್ತೀನಿ.
ಹ್ಮ್.
ಅದನ್ನ ಸುಮ್ನೆ ಆಡಿಯೋ ಎಲ್ಲ ರಿವೀಲ್ ಮಾಡ್ಬೇಡಿ,
ಹ್ಮ್.
ಸರಿನಾ? ನಾನು ಯಾವತ್ತಾದ್ರೂ ಇವ್ರ ಹಿಂದೆ ಅವ್ರಿದ್ದಾರೆ ಇವ್ರಿದ್ದಾರೆ ಅಂತ ಹೇಳಿದಿನ?
ಇಲ್ಲ.
ಹಾ, ಹೇಳಿದಿನ?
ಇಲ್ಲ.
ಅದ್ ಹೆಂಗಾಗುತ್ತೆ ಗೊತ್ತಾ?
ಹ್ಮ್.
ನಾನು ಹೇಳಿದ್ವಾ ಬ್ರ ಹಿಂಗ್ ಹೇಳಿದ್ರು ಅಭಿ ಅವರು ಅಂತ?
ಹ್ಮ್.
ಅದನ್ನ ಹೇಳಿದೀನಿ ಅಂತ ಹೇಳಿದ್ರೆ ತಾನೆ? ನೀವ್ ಆಡಿಯೋ ಕಳ್ಸೋದು ಎಷ್ಟು ಮಟ್ಟಿಗೆ ಸರಿ?
ಬ್ರೋ, ನಂಗೆ ನ್ಯಾಯಕ್ಕೆ ಸಪೋರ್ಟ್ ಮಾಡ್ಬೇಕು ಅನ್ಸ್ತು.
ನ್ಯಾಯಕ್ಕೆ ಸಪೋರ್ಟ್ ಅಲ್ಲ ಬ್ರೋ, ನಿನ್ಗೇನ್ ಗೊತ್ತು ಬ್ರೋ? ನಿನ್ಗೇನ್ ಗೊತ್ತು?
ನನಗೆ ಗೊತ್ತಿರೋ ಇಷ್ಟು.
ಈಗ ಆಗಲ್ತು ಅನ್ನು, ನಿಮ್ ಚಾನಲ್ ಮೇಲೆ ಕೇಸ್ ಕೇಸ್ ಹಾಕ್ಸಕ್ ಆಗಲ್ತಾ ನನ್ಗೆ? ನಿಮ್ ಚಾನಲ್ ಮೇಲೆ ಗೂಂಡಗಳು ಅಂತ ಅಂದಿದ್ಯಲ್ಲ, ನಿನ್ ಮೇಲೆ ಕೇಸ್ ಹಾಕ್ಸಕ್ ಆಗಲ್ತಾ?
ಚಾನಲ್ ಹೋದ್ರೋಯ್ತು ಬ್ರೋ.
ಗೂಂಡಗಳು ಯಾರು?
ಆಯ್ತು, ಹೋದ್ರು ಅಲ್ಲಿ ಚಾನಲ್ಲೇ ಹೋದ್ರು ಅಲ್ಲಿ ನಂಗೇನು?
ನಿನ್ ನಿನ್ ತುಮ್ ತುಮಕೂರಲ್ಲೇ ತೋರ್ಸಿಸ್ತೀನಿ ನಿನ್ಗೆ, ನೀನ್ ಏನು ಅಂತ.
ಹ್ಮ್. ಹ್ಮ್.
ತುಮಕೂರಲ್ಲೇ ತೋರ್ಸಿಸ್ತೀನಿ, ಯಡಿಯೂರಲ್ವೇ?
ಹ್ಮ್.
ತೋರ್ಸಿಸ್ತೀನಿ.
ಹ್ಮ್, ತೋರ್ಸಿ.
ಸಡ ನನ್ ಮಕ್ಳ.
ಗಾಂಡು ಕೆಲ್ಸನ ಬಿಟ್ಬಿಡು, ಸರಿನಾ?
ಅದನ್ನ ಯಾರು ಮಾಡ್ತಿರೋದು ಅಂತ.
ನಂಬಿಕೆ ನಂಬಿಕೆ ನಂಬಿಕೆ.
ಹಾ. ಹಾ.
ಸರಿನಾ? ನಂಬಿಕೆ.
ಹಾ, ನಂಬಿಕೆ ಬ್ರೋ.
ಹಾ.
ನಾನು ಸತ್ಯದ ಪರ ನಿಂತಿದ್ರೆ ನಾನ್ ಸತ್ಯ ಎಲ್ಲೈತೆ ಅಲ್ಲಿ ಇರ್ತೀನಿ ಬ್ರೋ, ಸರಿನಾ?
ಹ್ಮ್.
ಸತ್- ಸತ್ಯ ಸತ್ಯ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಜನಗಳಿಗೂ ಗೊತ್ತಾಯ್ತದೆ.
ಹಾ. ಈಗ ವಾಡಿಯದಲ್ಲಿ ಏನೈತೆ? ನಾನು ಹೇಳಿದ್ದೀನ ಅವ್ರ ಹಿಂದೆ ಇದ್ದಿದ್ದಾರೆ ಅದಿದ್ದಾರೆ ಅಂತ?
ಯಾವ್ದಿದ್ದಾರೆ ಅಂತ?
ನಾನ್ ಯಾವತ್ತಾರು ಹೇಳಿದ್ದೇನೆ ನಮ್ ಹಿಂದೆ ಅವ್ರಿದಾರೆ ಇವ್ರಿದ್ದಾರೆ ಅಂತ?
ಅದು ನನ್ನ ಹತ್ರ ಏನು ಹೇಳಿಲ್ಲ.
ಹಾ, ಮತ್ತೆ ನೀವ್ ಅದ್ ಹೆಂಗ್ ತಗೊಂಡೋಗ್ಬಿಟ್ಟು ಆಡಿಯೋ ಕೊಟ್ಬಿಡ್ತೀರ ಅವ್ರಿಗೆ?
ಆಡಿಯೋ ಕೊಟ್ಟಿದ್ದು.
ಇನ್ ಯಾವ ತರ ನಂಬಿಕೆ ನಂಬಿಕೆ ಬರ್ತದ?
ಬರಲ್ಲ.
ಆ?
ಬರಲ್ಲ.
ಸರಿ.
ಬ್ರೋ, ಸತ್ಯದ ಪರ ಇರ್ತೀನಿ ಬ್ರೋ. ಈಗ ಕೇಳಿ, ಸತ್ಯನೂ ಗೊತ್ತಾಯ್ತದೆ.
ಹ್ಮ್, ನೀ- ಹಾ, ಸತ್ಯ ಗೊತ್ತಾಗ್ಲಿ ಗೊತ್ತಾಗ್ಲಿ ಅವ್ನ್ ಕೇಸ್ ಹಾಕೊಂತಾನೆ.
Wait ಮಾಡ್ರಿ. ಹ್ಮ್.
ಕೋರ್ಟ್ ಅಲ್ಲಿ ಪ್ರೂವ್ ಮಾಡ್ಬೇಕು ತಾನೆ ನಾನು? ನಾನ್ ಮಾಡ್ಕತೀನಿ, ಸರಿನೇ?
ಹ್ಮ್.
ಇವಾಗ್ಲೇ ಹೇಳ್ತವ್ನಿ, ಅರುಣ್ ಶ್ಯಾಮ್ ಅವ್ರ ವಿಚಾರ ಏನಾದ್ರು ಬಂತು ಅಂದ್ರೆ ದೊಡ್ಡ ಮಟ್ಟಕ್ಕೆ ಕೊಂಡೋಯ್ತದೆ.
ಹ್ಮ್. ಹ್ಮ್.
ಆಮೇಲೆ ಚೇತು ಹೇಳ್ತವ್ನಿ, ರೆಕಾರ್ಡ್ ಹಾಕೋಬೇಕಾದ್ರೆ ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ.
ಹ್ಮ್. ಹ್ಮ್ ಹ್ಮ್.
ನಾವು ಮೆಂಟ್ಲು ನನ್ ಮಕ್ಳು.
ಹ್ಮ್.
ಸರಿನೇ?
ಹ್ಮ್.
ನಾನ್ ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ.
ಹ್ಮ್.
ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ.
ಏನೇ ಆಗ್ಲಿ ಸತ್ಯಕ್ ನ್ಯಾಯ ಸಿಗ್ಬೇಕು ತಾನೆ.
ಏನ್ ಬೇಕಾದ್ರೂ ಮಾಡ್ತೀನಿ ನಾನು, ಏನ್ ಬೇಕಾದ್ರೂ ಮಾಡ್ತೀನಿ.
ಹ್ಮ್.
ನಾನು ನನ್ ಕೋರ್ಟು ಕೇಸು ಅವಕ್ಕೆಲ್ಲ, ಜೈಲು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ಹುಚ್ಚು ನನ್ನ ಮಗ. ರೆಕಾರ್ಡ್ ಹಾಕೊಳ್ಳಿ ಬೇಕಾದ್ರೆ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ.
ಹ್ಮ್.
ನನ್ನ ಆಡಿಯೋ ಯಾವ್ದಾದ್ರು ಒಂದು ಲೀಕ್ ಆದ್ರೂ ಇನ್ನು ಹೇಳ್ತಾ ಇದೀನಿ, ನಿಮ್ ಜೊತೆ ಮಾತಾಡಿರೋದು ದೇವ್ರಾಣ ಹೇಳ್ತಾ ಇದೀನಿ.
ಹ್ಮ್. ಹ್ಮ್. ಹ್ಮ್.
ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ ನಾನು.
ಹ್ಮ್ ಹ್ಮ್.
ಸರಿನಾ? ಇದು ಇದು ಏನೋ ಮಾಡ್ಬಿಟ್ಟಿದ್ರಿ ಬಿಡಿ, ಗೊತ್ತಿಲ್ದ ನನಗೆ.
ಹ್ಮ್.
ನಾನು ಏನ್ ಹುಚ್ಚು ನನ್ನ ಮಗ, ಏನ್ ಬೇಕಾದ್ರೂ ಮಾಡ್ತೀನಿ.
ಹ್ಮ್.
ಸರಿನಾ?
ಹ್ಮ್.
ನಮ್ಮ ಅಣ್ದಿರೆಲ್ಲ ಹೆಂಗವ್ರೆ ಅಂತ ನಿನ್ಗೆ ಗೊತ್ತಿಲ್ಲ, ಸರಿನಾ? ಹುಚ್ಚು ನನ್ನ ಮಕ್ಳು ಅವ್ರುವೆ.
ಹ್ಮ್.
ನಾನು ಹುಚ್ಚು ನನ್ ಮಗ ಇನ್ನುವೆ.
ಹ್ಮ್.
ಈ ಕೋರ್ಟು ಕೇಸು ಅವೆಲ್ಲ ಕಾಲೇಜು ಮುಂಚೆನೆ ಇತ್ತು. ಇವಾಗೆಲ್ಲ ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ. ಜೈಲು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ. ಎಕ್ಸ್ಟ್ರೀಮ್ ಲೆವೆಲ್ ಏನ್ ಬೇಕಾದ್ರೂ ಮಾಡ್ತೀನಿ, ಯಾವ ಲೆವೆಲ್ ಬೇಕಾದ್ರೂ ಇಳಿತೀನಿ.
ಹ್ಮ್ ಹ್ಮ್.
ಸರಿನಾ?
ಹ್ಮ್ ಹ್ಮ್.
ಇನ್ನೊಂದು ವಿಡಿಯೋ, ಒಂದ್ ಆಡಿಯೋ ವೈರಲ್ ಆದ್ರೂ ನಿನಗೆ ಇದು ನಿನಗೂ ಇದಕ್ಕೂ ಸಂಬಂಧ ಇಲ್ದಿರೋ ವಿಚಾರ.
ಹ್ಮ್.
ನಾನು ಆರೋಪ ಮಾಡಿದೀನಿ, ಕೋರ್ಟ್ ಅಲ್ಲಿ ಕೇಸ್ ಹಾಕ್ತೇನೆ, ನಾನು ಪ್ರೂವ್ ಮಾಡ್ಕೋತೀನಿ ಡಿಫಾಮೇಶನ್ ಕೇಸ್ನ.
ಹ್ಮ್.
ಸರಿನೇ?
ಹ್ಮ್.
ಇದಕ್ಕೆ ಎಂಟ್ರಿ ಆದ್ರೆ
ಹ್ಮ್.
This is not correct. ನನ್ ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೊಂಟೈತೀನಿ.
ಹ್ಮ್.
ಹುಚ್ಚು ನನ್ ಮಗ ನಾನು.
ಹ್ಮ್.
ಅದ್ ನಿಮ್ಗೆ ಗೊತ್ತಿಲ್ಲ, ನಮ್ದು ಇನ್ನೊಂದ್ ಮುಖ.
ಹ್ಮ್.
ಸರಿನಾ?
ಹ್ಮ್.
ಒಬ್ಬನೇ ಮಗ.
ಹ್ಮ್.
ಇನ್ವಾಲ್ವ್ ಆಗ್ಬೇಡಿ.
ಹ್ಮ್, ಸರಿ.
ನನ್ನ ನನ್ನ ಹತ್ರನೇ ನಮ್ಮ ಕರಮ್ ಕೆಲ್ಸ ಮಾಡ್ತಾ ಇದ್ದಿಲ್ಲ, ಕಾಲ್ ಮಾಡು ಕಾಲ್ ಮಾಡ್ಬಿಟ್ಟು.
Bro, ಅದ್ ನಾನ್ ಮಾತಾಡ್ತಿರೋ ಅದು ನಾನ್ ಮಾಡ್ತಿರೋದಾ ಇದು ನೀವು ಮಾಡ್-
ಯಾವನ ಹತ್ರ ಕೇಳಿ. ಇರಿ ಇರಿ, ಯಾವ ಇರಿ.
ಹ್ಮ್.
ನಿಮ್ಗೆ ವಿಚಾರ ಗೊತ್ತಾ ನಿಮ್ಗೆ?
ಏನು?
ಗೊತ್ತಾ ವಿಚಾರ? ಅದೇ ಯಾವ ನನ್ ಮಗನು ಮಾತ್ ಯಾವ ನನ್ ಮಗನ ಹತ್ರನೂ ನಾನ್ ಮಾತಾಡಿಲ್ಲ.
ಹ್ಮ್.
ನಾನ್ ನಿನ್ನ ಹತ್ರ ಬಿಟ್ರೆ ಇನ್ ಯಾವ ನನ್ ಮಗನ ಹತ್ರನೂ ಮಾತಾಡಿಲ್ಲ.
ಹ್ಮ್.
ನಮ್ಮವರು ನಮ್ ಚೇತು ಬ್ರೋ ಮಾತಾಡಿರೋದು. ನೀನ್ ಅದನ್ನ ಆಡಿಯೋನ ಕೊಟ್ಬಿಟ್ಟು
ಹ್ಮ್
ನೋಡಿ, ಇದೆಲ್ಲ ದೊಡ್ಡ ದೊಡ್ಡವರು, ಅರುಣ್ ಸ್ವಾಮಿ ಅವರೆಲ್ಲ ದೊಡ್ಡ ದೊಡ್ಡವರು, ಅವ್ರ ವಿಚಾರ ಏನಾದ್ರು ಬತ್ತು ಅಂದ್ರೆ ಮಾತ್ರ ಯಾವ ಎಕ್ಸ್ಟ್ರೀಮ್ ಲೆವೆಲ್ಗೂ ಹೋಗಕ್ ನಾನು ಏಸಲ್ಲ.
ಹ್ಮ್ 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 ಹ್ಮ್
ಆದ್ರೂ ಒಂದ್ ಕೇಸ್ ಆಗೋತ್ ಅಷ್ಟೇ, ಆ ಕೇಸ್ ಮಾಡಕ್ಕೂ ನನ್ಗೆ ಏಸಲ್ಲ, ಹೇಳ್ತಾ ಇದೀನಿ.
ಹ್ಮ್
ಬೇಡ, ಇನ್ನು ಈ ವಿಚಾರಕ್ಕೂ ನಿಮ್ಗೂ ಸಂಬಂಧ ಇಲ್ಲ, ಇನ್ವಾಲ್ವ್ ಆಗ್ಬೇಡಿ. ನಿಮ್ ನ್ಯಾಯನ ಕೋರ್ಟ್ ಜಡ್ಜ್ಮೆಂಟ್ ಬಂದ್ಮೇಲೆ ಮಾತಾಡಿ ನೀವು,
ಹ್ಮ್
ಸರಿನೇ?
ಹ್ಮ್
ನಿಮಗ್ ನ್ಯಾಯ ಬೇಕು ಅಂತಂದ್ರೆ ನನ್ನ ವಿಚಾರಕ್ಕೆ, ನಮ್ಗಳ ವಿಚಾರಕ್ಕೆ, ನಿಮ್ಗೆ ನಿಮ್ಗೆ ಸಂಬಂಧ ಇಲ್ದಿರೋ ವಿಚಾರಕ್ಕೆ ಏನಾದ್ರು ಇನ್ವಾಲ್ವ್ ಆದ್ರೆ ನಾನು ಇನ್ನೊಂದ್ ಮಕ ನೋಡ್ಬೇಕಾಯ್ತದೆ.
ಹ್ಮ್ ಹ್ಮ್
ಯಾವ ನನ್ ಮಗನ್ಗೂ ತಲೆ ಕೆಡ್ಸ್ಕೊಳ್ಳಲ್ಲ, ಊರಿಗ್ ನುಗ್ತೀವಿ, ಸರಿನಾ?
ಹ್ಮ್ ಹ್ಮ್
ಅದ್ ಎಕ್ಸ್ಟ್ರೀಮ್ ಲೆವೆಲ್ ಇರ್ತದೆ. ಆಮೇಲೆ
ಹ್ಮ್
ನೀನ್ ಒಂದ್ ಆಡಿಯೋ ಲೀಕ್ ಆದ್ರುವೆ
ಹ್ಮ್
ನೀವು ಫೋನ್ ಮಾಡ್ತಾ ಇದ್ದಾಗ್ಲೇ ನಂಗೆ ಅರ್ಥ ಮಾಡ್ ನೀನ್ ನನ್ ಅಷ್ಟು ಹಗುರವಾಗಿ ತಗೋಬೇಡ ಚೇತು.
ಹ್ಮ್
ನೀನ್ ನನ್ ಇನ್ನೊಂದ್ ಮಕ ನೋಡಿಲ್ಲ, ಅಷ್ಟು ಹಗುರವಾಗಿ ತಗೋಬೇಡ, ಸರಿನೇ? ಅಷ್ಟು ಹಗುರವಾಗಿ ತಗೋಬೇಡ.
ಹ್ಮ್
ನನ್ನ ಇನ್ನೊಂದ್ ಮಕ ನೀನ್ ನೋಡ್ಲಿಲ್ಲ, ಅಷ್ಟು ಹಗುರವಾಗಿ ತಗೋಬೇಡ.
ಹ್ಮ್ ಹ್ಮ್
ನಾನು ಏನ್ ಬೆ ನನ್ನ ಮರ್ಯಾದೆಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಸರಿನೇ?
ಹ್ಮ್ ಹ್ಮ್
ಅದನ್ನ ಒಂದ್ ಆಡಿಯೋನ ಒಂದ್ ತರ ಇಟ್ಕೊಂಡು ಇನ್ನೊಂದ್ ತರ ಕನ್ವರ್ಟ್ ಮಾಡ್ತಾರೆ, ಸರಿನೇ?
ಹ್ಮ್ ಹ್ಮ್
ಇದಕ್ಕೋಸ್ಕರ ರಿಸ್ಕ್ ತಗೊಂಡಿರೋನು ಬೇರೆ ತರ ರಿಸ್ಕ್ ತಗೊಳಕ್ ನನ್ಗೇನು ಮ್ಯಾಟ್ರೇ ಅಲ್ಲ.
ಹ್ಮ್ ಹ್ಮ್
ನಾನ್ ಸತ್ಯ ಮಾತಾಡಿರೋನು. ನಾನ್ ನಿಮ್ಗೆ ಯಾವ ತರ ಹೇಳಿದೀನ, ಅವ್ರು ಮಾಡ್ಸಿದಾರೆ ಇವ್ರು ಮಾಡ್ಸಿದಾರೆ ಅಂತ ಹೇಳಿದೀನ ಹೇಳಿ?
ಇಲ್ಲ ಇಲ್ಲ.
ಹಾ, ಮತ್ತ ಅದ್ ಹೆಂಗ್ ಆಡಿಯೋ ಕೊಟ್ಬಿಡ್ತೀರ? ಅದ್ ಹೆಂಗೆ ನೀವು ಸತ್ಯ ಸುಳ್ಳು ಅಂತ ಅನ್ಕೊಬಿಡ್ತೀರಾ? ಮಂಜು ಬ್ರೋ ವಿಡಿಯೋ ನೋಡಿದ್ರ ನಿಮ್ಗೆ ಅದ್ರಲ್ಲಿ ಏನ್ ಅನ್ಸುತ್ತೆ? ಏನ್ ಆಟ ಆಡ್ತಾ ಇದ್ದೀರಾ ನೀವು ಈ ಮ್ಯಾಟ್ರುಗಳಲ್ಲಿ? ಆಟ ಆಡ್ತಾ ಇದ್ದೀರಾ ಹೇಳಿ? ಆಟ ಆಡ್ತಾ ಇದ್ದೀರಾ ಹೇಳಿ?
ಬ್ರೋ ಆಯ್ತು, ವೇಟ್ ಮಾಡಿ ನೀವು, ವೇಟ್ ಮಾಡಿ.
ವೆಯ್ಟ್ ಮಾಡ್ತೀನಿ. ನನ್ನ ಆಡಿಯೋ ನನ್ ದೊಡ್ಡ ಚೇತು, ನನ್ ಆಮೇಲೆ ಸರಿ ಇಲ್ಲ, ನನ್ನ ಮೆಂಟ್ಲು ನನ್ ಮಗ.
ಹ್ಮ್
ಆ ಒಬ್ನೇ ಮಗ, ಬೇಡ, ಇನ್ವಾಲ್ವ್ ಆಗಕ್ ಹೋಗ್ಬೇಡ, ಸರಿನೇ?
ಹ್ಮ್
ಆ ನಾನ್ ನಾನೆಲ್ಲ ಬಿಟ್ಟು ನಿಂತಿರೋನು,
ಆಯ್ತು. ಹ್ಮ್
ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ,
ಹ್ಮ್ ಹ್ಮ್
ಸರಿನಾ?
ಹ್ಮ್
ಇನ್ವಾಲ್ವ್ ಆಗ್ಬೇಡ.
ಓಕೆ ಓಕೆ ಆಯ್ತು.
ಆ ಈಗ ಒಂದ್ ಆಡಿಯೋ ಲೀಕ್ ಆದ್ರುವೆ ಆಮೇಲೆ ನನ್ ದೇವ್ರ ಮೇಲೆ ಮಂಜುನಾಥನ್ ಸ್ವಾಮಿ ಮೇಲೆ ಹೇಳ್ತಾವ್ನಿ, ಕಷ್ಟ ಆಯ್ತು ನಿನ್ಗೆ, ತುಂಬಾ ಕಷ್ಟ ಆಯ್ತದೆ ನೀನು.
ಹ್ಮ್ ಹ್ಮ್
ನೀನ್ ಒಂದ್ ಆಡಿಯೋ ಲೀಕ್ ಆದ್ರೂ ತುಮ್ ನಿನಗೆ ತುಂಬಾ ಕಷ್ಟ ಆಯ್ತದೆ.
ಹ್ಮ್ ಹ್ಮ್
ನೀನೇನೋ ಅನ್ಕೋಬಿಟ್ಟಿದ್ಯಾ, ಅದೇನೋ ಆಯ್ತದ ಮೇಲೆ, ಸರಿನೇ?
ಹ್ಮ್ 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 ಹ್ಮ್
ಬೇಡ, ಇನ್ವಾಲ್ವ್ ಆಗ್ಬೇಡ.
ಸರಿ ಸರಿ ಆಯ್ತು.
ಈಗ ನಿನಗ್ ಸರಿ ಅನ್ನಿಸ್ತಾ ಹೇಳು? ನಿನಗ್ ಸರಿ ಅನ್ನಿಸ್ತಾ?
ಬ್ರೋ ನ್ಯಾಯ ಇಲ್ಲ ಬ್ರೋ.
ಬ್ರೋ ನ್ಯಾಯ ನಿನ್ಗೇನ್ ಸಾಟದ ನ್ಯಾಯ ಗೊತ್ತಾ ನಿನ್ಗೆ?
ಇಲ್ಲ
ನಿನ್ಗೇನ್ ನಿನ್ ಯಾವ ನ್ಯಾಯ ಗೊತ್ತು ನಿನ್ಗೆ?
ಆಯ್ತು, ವೆಯ್ಟ್ ಮಾಡಿ.
ಯಾವ ನ್ಯಾಯ ಗೊತ್ತು? ಏನ್ ವೆಯ್ಟ್ ಮಾಡೋರು?
ಬ್ರೋ, ಸತ್ಯ ಏನು ಬ್ರೋ?
ಚೇತು ಚೇತು, ಸರಿ ಇರಲ್ಲ ಹೇಳ್ತಾವ್ನಿ.
ಮರ್ಯಾದೆ ಕೊಡ್ರಿ, ಮರ್ಯಾದೆ.
ಮರ್ಯಾದೆ ಕೊಡೋ ಟೈಮಲ್ಲಿ ಕೊಡ್ತೀನಿ.
ಹ್ಮ್.
ಸರಿ ಇರಲ್ಲ, ಮರ್ಯಾದೆ ತೋರಿಸ್ತೀನಿ.
ಹ್ಮ್.
ತುಮಕೂರ್ಗ್ ಬಂದ್ರೆ ಮರ್ಯಾದೆ ತೋರಿಸ್ತೀನಿ.
ಹ್ಮ್. ಹ್ಮ್.
ಇಲ್ದಿರೋ ಮ್ಯಾಟ್ರ್ಗಳಿಗೆಲ್ಲ ಇನ್ವಾಲ್ವ್ ಆಗದೆ ಇನ್ವಾಲ್ವ್ ಆದ್ರೆ ತೋರಿಸ್ತೀನಿ ಮರ್ಯಾದೆನ.
ಹ್ಮ್.
ನೈ ನಾನು ಎಷ್ಟ್ ಯಾವ ಲೆವೆಲ್ಗೆ ಹೋಗಕ್ಕೂ ನಾನು ಏಸಲ್ಲ.
ಹ್ಮ್.
ಸರಿನೇ?
ಹಾ ಜೇ ಹಾ.
ಸರಿನಾ? ನಿನಗ್ ಸಂಬಂಧ ಇಲ್ದಿರೋ ಮ್ಯಾಟ್ರ್ ಇನ್ವಾಲ್ವ್ ಆದ್ರೆ ಅವ್ನ ಅಮ್ಮನ್ ಸರಿ ಇರಲ್ಲ ಹೇಳ್ತಾವ್ನಿ.
ಹಾ. ಹ್ಮ್. ಹ್ಮ್.
ಸರಿನೇ?
ಓಕೆ.
ಹಾ, ಓಕೆ ಓಕೆ ಅನ್ಬಿಟ್ಟೇನೋ ನೀನು ಒಂದ್ ಒಂದ್ ಆಡಿಯೋ ರಿಲೀಸ್ ಆಗ್ಬೇಕು.
ಹ್ಮ್.
ಆಮೇಲೆ ಐತೆ ನಿನ್ಗೆ.
ಸರಿ ಸರಿ ಆಯ್ತು.
ನೋಡು ಸುಮಂತ್ ಏನು ಅಂತ ಆಮೇಲೆ ತೋರಿಸ್ತೀನಿ.
ಹ್ಮ್.
ನಮಗೆ ಮ್ಯಾಟ್ರೇ ಅಲ್ಲ.
ಹ್ಮ್.
ಸರಿನೇ? ನನ್ಗೆ ಏನ್ ಮ್ಯಾಟ್ರ್ ಆಗಲ್ಲ.
ಹ್ಮ್. ಹ್ಮ್.
ಕೇಸು ಇವೆಲ್ಲ ನನ್ಗೆ ಮ್ಯಾಟ್ರೇ ಆಗಲ್ಲ.
ಹ್ಮ್.
ಸರಿನೇ?
ಹ್ಮ್.
ಸರಿ ಇರಲ್ಲ ಹೇಳ್ತಾ ಇದ್ದೀನಿ.
ಸರಿ ಸರಿ ಆಯ್ತು.
ಇಲ್ಲಿಗೆ ಬಿಟ್ಬಿಟ್ಟು ಸುಮ್ನೆ ಒಬ್ಬ ಪ್ರೇಕ್ಷಕನಾಗ್ ನೋಡು.
ಹ್ಮ್. ಹ್ಮ್.
ನಿನಗೆ ಯಾವ್ದ್ ನ್ಯಾಯ ಯಾವ್ದ್ ಸುಳ್ಳು ಗೊತ್ತಾಯ್ತದೆ ಮುಂದಕ್ಕೆ.
ಹ್ಮ್.
ನಿಮ್ಮ ಅವ್ರ ಬಣ್ಣ ಬಣ್ಣದ ಮಾತ್ ಕಟ್ಕೊಂಡು ಅವ್ರದೇ ನಿಜ ಅಂತ ಅನ್ಕೋತಿರಲ್ವೇ, ಗೊತ್ತಾಯ್ತದೆ.
ಹ್ಮ್.
ಏನ್ ಆಟ ಆಡ್ತಾ ಇದ್ದೀರಾ? ಹಾ, ಆಟ ಆಡ್ತಾ ಇದ್ದೀರಾ?
ಸರಿ ಆಯ್ತು.
ಏನ್ ಸರಿ ಆಯ್ತು?
ಸರಿ.
ಒಂದ್ ಮಾತ್ ಕೇಳುದ್ರ? ಒಂದ್ ಮಾತು ಓಲಿ ನನ್ನ ಹತ್ರ ಡಿಸ್ಕಸ್ ಮಾಡಿದ್ರ? ಏನಾರು ಅಪ್ಡೇಟ್ ಐತೆ ಅಪ್ಡೇಟ್ ಐತೆ ಅಂತ ನಮಕ ನಮ್ ಕೆಲ್ಸ ಮಾಡ್ತಾ ಇದೆಯಲ್ಲ. ಹಾ, ಹೇಳಿ. ಹಲೋ.
ಹಲೋ.
ಹಾ ಹೇಳಿ.
ಹ್ಮ್, ಹೇಳಿ.
ಹ್ಮ್, ಏನ್ ಆಟ ಆಡ್ಕೋದಿದ್ಯಾ? ಹ್ಮ್, ಹೇಳು ಚೇತು.
ಹೇಳಿ ಬ್ರೋ, ಹೇಳಿ.
ಹೇಳಿ ಹೇಳಿ ಹೇಳು. ಹಾ,
ಹೇಳಿ.
ಸರಿ ಇರಲ್ಲ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್.
ನಿನಗೆ ಅಲ್ದರ ಮ್ಯಾಟ್ರಿಗೆ ನೀನ್ ಇನ್ವಾಲ್ವ್ ಆಗ್ಬೇಡ.
ಹ್ಮ್.
ಸರಿನೇ? ನಿನಗೆ ಅಷ್ಟು ನೇಮು ಫೇಮ್ ಬೇಕಾ?
ಹ್ಮ್. ನಾನ್ ನನ್ ನೇಮ್ ಎಲ್ಲಾರ ಹೇಳೋರು ಅವರು.
ಹ್ಮ್.
ನನಗ್ ನೇಮ್ ಫೇಮು ನನ್ಗೆ ಬರ್ತದೆ, ನನ್ ಬರ್ಸ್ಕೊಳ್ಳೋದ್ ಗೊತ್ತು. ಬಟ್ ಈ ಮ್ಯಾಟ್ರಲ್ಲೆಲ್ಲ ನನ್ ನೇಮ್ ಏನ್ ಬೇಡ.
ಆ, ಮತ್ ಇನ್ವಾಲ್ವ್ ಎಂತ ಆಗ್ತಿದ್ಯಾ?
ನಾನ್ ಸತ್ಯದ ಪರ ಮಾತಾಡೋಣ ಅಂತ ಮಾತಾಡೋದಲ್ಲ.
ಈಗ ಬರ್ಬೇಕಾ ನಾಳೆನೆ?
ಸತ್ಯದ.
ನಾಳೆನೆ ಬರ್ಬೇಕಾ? ನಿನ್ ಸತ್ಯದ್ ತೋರ್ಸ್ಲಾ ನಾಳೆನೆ ಬಂದಿ?
ಹ್ಮ್ ಹ್ಮ್.
ಆ ತೋರ್ಸ್ಲಾ? ನನ್ ಬರ್ಲಾ ನಾಳೆ? ಬರ್ಲಾ? ನೀನ್ ಬಂದದೇನ್ ಲೀಗಲ್ ಆಗಿ ಫೇಸ್ ಮಾಡ್ತಾವ್ರೆ ಗುರು.
ಬ್ರೋ, ಲೀಗಲ್ ಆಗಿ ಲೀಗಲ್ ಲೀಗಲ್ ಆಗಿ ಅದೇನು.
ನೀನ್ ಏನಕ್ಕೆ ಆಡಿಯೋ ಕೊಡ್ತೀಯಾ? ನಿನ್ನ ಹತ್ರ ಮಾತಾಡ್ತಾ ತಾನೆ ನಾನು, ಏನಕ್ಕೆ ಆಡಿಯೋ ಕೊಡ್ತೀಯಾ?
ಹಾ, ಇದನ್ನು ಕೊಡ್ತೀಯಾ?
ನೀವಲ್ಲಿ ನೀವಲ್ಲಿ ಏನ್ ಮಾತಾಡ್ತಿದ್ದೀರಾ? ಏನ್ ಮಾಡಿ ಮಾತಾಡಿದ್ದೀರಾ?
ಗುರು, ನಾನ್ ಸಾವಿರ ಮಾತಾಡಿರ್ತೀನಿ.
ಹ್ಮ್.
ನಿನ್ ಗೊತ್ತು ಅಂತ ಮಾತಾಡಿರ್ತೀನಿ.
ಹ್ಮ್.
ನೀನು ಮಿಸ್ಟರ್ ಎನ್ ಆರ್ I ತರ ಆಡಿದ್ರೆ ಅದ್ರಲ್ಲಿ ಏನ್ ಅರ್ಥ?
ಹ್ಮ್.
ನಿಮ್ಗೂ ಅವನ್ಗೂ ಏನ್ ಅರ್ಥ ಆಯ್ತು? ಏನ್ ಏನ್ ಅನ್ನಿಸ್ತು ನಿಮ್ಗೂ ಅವನ್ಗೂ?
ಅವ್ರೇನ್ ಮಾತಾಡಿದ್ರು?
ಅಲ್ಲ, ನಿನ್ಗೂ ಅವನ್ಗೂ ಏನ್ ಅನ್ನಿಸ್ತು ಹೇಳು?
ಗೊತ್ತಿಲ್ಲ ಅವ್ರ ಏನ್ ಮಾತಾಡೋರೆ.
ನಿನ್ಗೂ ಅವನ್ಗೂ ಏನ್ ಡಿಫ್ರೆನ್ಸ್ ಆಯ್ತು ಅಲ್ಲಿ?
ಹ್ಮ್.
ಚೇತು ಅಂದ್ರೆ ಒಂದು ನಂಬಿಕೆ ಇತ್ತು ತಾನೆ?
ಹ್ಮ್.
ನಿಮ್ ಮನೇಲಿ ನಾನು ಊಟ ತಿಂದಿದ್ದೀನಿ ಚೇತು.
ಹ್ಮ್ ಹ್ಮ್.
ಆ.
ಹ್ಮ್.
ನನಗ್ ನಿನ್ನಂಗ್ ಕೆಲ್ಸ ಮಾಡಕ್ ಬರಲ್ಲ, ಸರಿನೇ?
ಹ್ಮ್ ಹ್ಮ್ ಹೌದಾ?
ಹಾ.
ನಿಜವಾಗ್ಲು?
ಹಾ.
<laughs> ಹಾ, ಅಲ್ಲೇ ಸುಮ್ನಿರಿ ಬ್ರೋ, ಆಯ್ತು.
ಹ್ಮ್.
ಮಾತ್ ಬರುತ್ತೆ, ನಾನ್ ಮಾತಾಡಲ್ಲ ಅಷ್ಟೇನೆ.
ಹ್ಮ್.
ಬಟ್ ನ್ಯಾಯ ಮಾತಾಡ್ತದೆ, ಸತ್ಯ ಒಂದಿನ ಒಂದಿನ ಮಾತೇ ಆಡ್ತದೆ.
ಸತ್ಯ ಯಾವತ್ ಮಾತಾಡ್ಲಿ, ಸರಿನೇ?
ಹ್ಮ್. ಹ್ಮ್.
ನಾನ್ ಯಾವತ್ತಾರ ನಿನ್ಗೆ ನಾನ್ ಹಿಂದೆ ಅವ್ರವ್ರೆ ಇವ್ರವ್ರೆ ಅಂತ ಹೇಳ್ಕೊಂಡಿದ್ದೀನ?
ಇಲ್ಲ.
ಹಾ, ಮತ್ತೆ ಅದ್ ಹೆಂಗ್ ಹೇಳ್ತೀರಾ ನೀವು?
ನಾನ್ ಯಾವಾಗ ಹೇಳ್ದೆ?
ಹೆಂಗ್ ಹೇಳ್ತೀರಾ? ಅದ್ ಹೆಂಗ್ ನೀವ್ ಆಡಿಯೋ ಕೊಡ್ತೀರಾ ತಗೊಂಡೋಗಿ ನಾನ್ ಸತೀಶ್ ಪರ ಇವನಿ ಅಂತ ನಿಮ್ ಜೊತೆ ಮಾತಾಡಿದ್ದ?
ಹ್ಮ್.
ಅದ್ ನಮ್ಮ ಕರಮ್ ಕೆಲ್ಸ ಅಲ್ವಾ? ನೋಡಿ, ಬೇರೆಯವ್ರ ತರ ಅಲ್ಲ, ಬೇರೆಯವ್ರ ತರ ಅಂತ ವೇಟ್ ಏನ್?
ಆಯ್ತು, ವೆಯ್ಟ್ ಮಾಡ್ರಿ.
ಇನ್ನು ಎಷ್ಟ್ ಆಡಿಯೋ ಕೊಟ್ಟಿದ್ಯಾ ಚೇತು?
ಯಾವ್ದು ಕೊಟ್ಟಿಲ್ಲ, ಸೆಂಡ್ ಮಾಡಿರೋದೇ ಒಂದು.
ನನ್ ನನ್ ಮೆಂಟ್ಲು ಚೇತು, ಮೆಂಟ್ಲು ಮೆಂಟ್ ಚೇತು, ಮೆಂಟ್ಲು ಮೆಂಟ್ಲು ಮಾಡ್ಬೇಡ ಚೇತು.
ನ್ಯಾಯ ಸಿಗ ಗಂಟ. ಹಾ. ಹ್ಮ್.
ಇವಾಗ್ಲೇ ಬೇಕಾದ್ರೆ ಬಂದ್ಬಿಡ್ತೀನಿ.
ಹ್ಮ್.
ಸರಿ ಇರಲ್ಲ.
ಹ್ಮ್.
ಬಂದ್ರೆ ಅಲ್ಲಿಗೆ ಸರಿ ಇರಲ್ಲ.
ಹ್ಮ್.
ಸರಿನೇ?
ಹ್ಮ್.
ಇವಾಗ ಮದ್ದೂರಲ್ಲಿನಿ.
ಹ್ಮ್.
ಆ, ತುಮಕೂರಲ್ಲಿ ಯಾರೋ ಗೊತ್ತಿಲ್ಲ ಅನ್ಕೋಬೇಡ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಬಂದ್ರೆ ಸರಿ ಇರಲ್ಲ, ಹೇಳ್ತಾ ಇದೀನಿ.
ಹ್ಮ್.
ಅಲ್ಲಿ ಬಂದ್ರೆ ಸರಿ ಇರಲ್ಲ.
ಹ್ಮ್.
ಈ ಮ್ಯಾಟ್ರಿಗೆ ಎಂಟ್ರಿ ಆಗ್ಬೇಡ. ನಂದು ಒಂದ್ ಆಡಿಯೋ ಅಲ್ಲಿ ರಿಲೀಸ್ ಆದ್ರೂ ಎಕ್ಸ್ಟ್ರೀಮ್ ಲೆವೆಲ್ ಹೊಂಟೈತೀನಿ ನಾನು.
ಹ್ಮ್. ಹ್ಮ್.
ಇವಾಗ ಮ- ಎಲ್ರು ಮಾಡ್ತಾ ಇರೋದ್ ನೋಡಿದ್ರೆ ಜೊತೆಲಿದ್ದವ್ರಿಗೆ ಮೊದ್ಲೇ ಮೆಂಟ್ಲಾಗ್ಬಿಟ್ಟಿದೀನಿ.
ಹ್ಮ್. ಹ್ಮ್.
ಮಿಸ್ಟರ್ ಎನ್ ಆರ್ ಐ ಈ ಮ್ಯಾಟ್ರಿಗೆ ಇನ್ವಾಲ್ವ್ ಆಯ್ತಾ ಇಲ್ಲ.
ಹ್ಮ್.
ಸರಿನೇ?
ಹ್ಮ್.
ಅವನಿಲ್ಲ.